ಸ್ನೇಹಿತರೆ, ಹಿಂದಿ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ನಟರಲ್ಲಿ ಎಸ್ ಆರ್ ಕೆ ಅನೇಕ ಬ್ಲಾಕ್ ಬಸ್ಟರ್ ಚಿತ್ರಗಳನ್ನ ನೀಡಿದ್ದಾರೆ. ಅವರ ಅದ್ಭುತ ಪ್ರದರ್ಶನದೊಂದಿಗೆ ಪ್ರೇಕ್ಷಕರನ್ನ ರಂಜಿಸುವ ಜೊತೆಗೆ ಅವರು ಇಂಡಿಯನ್ ಪ್ರೀಮಿಯರ್ ಲೀಗ್ ತಂಡದ ಕೋಲ್ಕತ್ತಾ ನೈಟ್ ರೈಡರ್ಸ್ ನಿರ್ಮಾಪಕ ಮತ್ತು ಸಹ ಮಾಲೀಕರಾಗಿ ತಮ್ಮ ಪೋರ್ಟ್ಫೋಲಿಯೋವನ್ನ ವಿಸ್ತರಿಸಿದ್ದಾರೆ. ಸೆಲೆಬ್ರಿಟಿಗಳ ಒಡೆತನದ ಐಷಾರಾಮಿ ಮನೆಗಳು ಮತ್ತು ಅವರ ಶ್ರೀಮಂತ ಜೀವನ ಶೈಲಿಯ ಟಾಪ್ ಸ್ಟಾರ್ಗಳ ಜೀವನ ಶೈಲಿಯಾಗಿದೆ. ಈ ನಡುವೆ ಬಾಲಿವುಡ್ ಕಿಂಗ್ ಶಾರುಖ್ ಖಾನ್ ಅವರ ಐಷಾರಾಮಿ ಲಂಡನ್ ಮನೆಯ ವಿಡಿಯೋ ಬಿಡುಗಡೆಯಾಗಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರ ಗಮನ ಸೆಳೆದಿದೆ. ಬ್ರಿಟಿಷ್ ರಾಜಧಾನಿಯ ಹೃದಯ ಭಾಗದಲ್ಲಿರುವ ಈ ಭವ್ಯವಾದ ಮನೆ ಶಾರುಖ್ ಖಾನ್ ಮತ್ತು ಅವರ ಕುಟುಂಬಕ್ಕೆ ರಜೆಯ ತಾಣವಾಗಿದೆ. ಇನ್ಸ್ಟಾಗ್ರಾಂ ಬಳಕೆದಾರರು ಶಾರುಖ್ ಖಾನ್ ಅವರ ಲಂಡನ್ ಮನೆಯ ಸುತ್ತಲೂ ತೋರಿಸುತ್ತಿರುವ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ವಿಡಿಯೋದಲ್ಲಿ ತೋರಿಸಿರುವ ಐಷಾರಾಮಿ ಮಹಲು ಲಂಡನ್ನ ಅತ್ಯಂತ ದುಬಾರಿ ಭಾಗದಲ್ಲಿ ನೆಲೆಗೊಂಡಿದೆ. ಆ ಮಹಲು ಲಂಡನ್ನಲ್ಲಿರುವ ಶಾರುಖ್ ಅವರ ಮನೆ. ಅದರ ಬೆಲೆ ಸುಮಾರು ಇಪ್ಪತ್ತು ಮಿಲಿಯನ್ ಪೌಂಡ್ಗಳು, ಭಾರತೀಯ ಕರೆನ್ಸಿಯಲ್ಲಿ ಸರಿಸುಮಾರು ರು ಇನ್ನೂರ ಹನ್ನೆರಡು ಕೋಟಿಗಳು. ಇದು ಬಾಲಿವುಡ್ ನಟರೊಬ್ಬರು ವಿದೇಶದಲ್ಲಿ ಮನೆ ಹೊಂದಲು ಖರ್ಚು ಮಾಡಿದ ಅತಿ ಹೆಚ್ಚು ಮೊತ್ತವಾಗಿದೆ. ಮನೆಯ ವಿಳಾಸ ನೂರ ಹದಿನೇಳು Park Lane, London, W one K seven A H. Hindustan Times ವರದಿಯ ಪ್ರಕಾರ ಇಡೀ ಮನೆ ಶಾರುಖ್ ಖಾನ್ ಅವರದ್ದಲ್ಲ, ಆದರೆ ಅವರ ಫ್ಲಾಟ್ ನೆಲಮಹಡಿಯಲ್ಲಿದೆ. ಸ್ನೇಹಿತರೆ, ಶಾರುಖ್ ಖಾನ್ ಅವರು ಈ ರೀತಿಗೆ ಬೆಳೆದಿದ್ದು ನಿಮಗೆ ಎಷ್ಟು ಸರಿ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.